ನನ್ನ ಪ್ರೀತಿಯ ಕರ್ನಾಟಕ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ರೆ ಅಂತ ನಾನು ಅನ್ಕೊಂಡಿದ್ದೀನಿ. ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆ ಬೇಗನೆ ಎದ್ದ ಬೆಳಗಿನ ಪ್ರತಿನಿತ್ಯದ ಎಲ್ಲ ಕಾರ್ಯಕ್ರಮಗಳನ್ನೆಲ್ಲ ಮುಗಿಸ್ಕೊಂಡು ನಾವು ಇವಾಗ on the way to the Heggeri Ayurveda hospital ಇದ್ದೇವ್ರಿ. ನಿನ್ನೆ ಹೋಗಿದ್ವಿ, ಡಾಕ್ಟರ್ ಇರಲಿಲ್ಲ, ಅದಕ್ಕೋಸ್ಕರ ಮತ್ತೆ ಇವತ್ತು ಹೊರಡ್ತಿದ್ದೇವೆ. ಇನ್ನೇ ನಿಯರ್ ಟು ಬಸ್ ಸ್ಟಾಪ್ ಇದ್ದೇವೆ. ಬಸ್ ಇದೆ ರೀ, ಯಾವ್ದಾದ್ರೆ ಹೋಗ್ಬಿಡ್ರು. ಜಸ್ಟ್ ನಾವು ಬಸ್ ಹತ್ಕೊಂಡಾಯ್ತ್ರಿ. ಚೆನ್ನಮ್ಮ ಸರ್ಕಲ್ ರೀಚ್ ಆಗೋದು 20-25 ಮಿನಿಟ್ಸ್ ಆಗತ್ತೆ. ನಮ್ದು ಸ್ಟಾಪ್ ಅಂತ ಹೇಳ್ಕೊಳ್ಳೋಣ. ಜಸ್ಟ್ ನಾವು ಬಸ್ ಇಳ್ಕೊಂಡಿವ್ರಿ. ಆಟೋ ನೋಡೋಣ, ಇಲ್ಲೇ ಅವರ ಆಟೋ ಸಿಕ್ಕರ ತಗೊಳ್ಳೋಣ. ಇಲ್ಲೇ ಇದೆ ರೀ ಒಂದು ಆಟೋ, ತಗೊಳ್ಳೋಣ ಇದನ್ನ. ನಾವು ಇವಾಗ ಚೆನ್ನಮ್ಮ ಸರ್ಕಲ್ ಇಂದ ಹೊರಡ್ತಿದ್ದೇವ್ರಿ. ಲೊಕೇಶನ್ ರೀಚ್ ಆಗೋದು ಒಂದು 10 ಮಿನಿಟ್ಸ್ ಆಗುತ್ತೆ. ಕನ್ಸ್ಟ್ರಕ್ಷನ್ ವರ್ಕ್ ಏನೋ ನಡೀತಿದೆ ನೋಡ್ರಿ. ನಮ್ದು ಸ್ಟಾಪ್ ಅಂತ್ರಿ, ಹೇಳ್ಕೊಂಡಾಯ್ತಾ. ಇನ್ನೊಂದು ಕೆಲವೇ ನಿಮಿಷಗಳಲ್ಲಿ ನಾವು ಲೊಕೇಶನ್ ರೀಚ್ ಆಗ್ತೇವೆ. ಜಸ್ಟ್ ನಾವು ಲೊಕೇಶನ್ ಬಂದೈತ್ರಿ, ಹಾಸ್ಪಿಟ್ಲಿಗೆ ಬಂದೈತ್ರಿ. ರಿಜಿಸ್ಟ್ರೇಷನ್ ಪ್ರೊಸೀಜರ್ ಕಂಪ್ಲೀಟ್ ಮಾಡೋಣ. ಸಿಕ್ಕಾಪಟ್ಟೆ ಕ್ರೌಡ್ ಇದೆ ಅನ್ಸತ್ತೆ ಇವತ್ತು.
A few moments later.
ಡಾಕ್ಟರ್ನ ಭೇಟಿಗೆ ಎಲ್ಲ ಪ್ರೊಸೀಜರ್ ಮುಗಿಸ್ಕೊಂಡ ಆಚೆ ಕಡೆ ಬಂದೀವ್ರಿ. ಆಟೋ ಬಂತ್ರಿ, ಹೊರಡೋಣ ಇವಾಗ. ಸ್ಟಾಪ್ ಅಂತ ಹೇಳ್ಕೊಳ್ಳೋಣ. ಬಸ್ ಇದೆ ರೀ ಅಲ್ಲಿ, ಬಟ್ ನಾವು ಹೋಗುವವರೆಗೂ ಹೋಗ್ಬಿಡತ್ತದು. ಬಸ್ ಖಾಲಿನೇ ಇದೆ ರೀ. ನಮ್ದು ಸ್ಟಾಪ್ ಅಂತ ಹೇಳ್ಕೊಳ್ಳೋಣ ಇವಾಗ. ಜಸ್ಟ್ ನಾವು ಹೇಳ್ಕೊಂಡಾಯ್ತ್ರಿ. ನಾ ನಿಮ್ಗೆ ಮನೆ ರೀಚ್ ಆದ್ಮೇಲೆ ಕನೆಕ್ಟ್ ಆಗ್ತೇನೆ. ಜಸ್ಟ್ ನಾವು ಮನೆನ ರೀಚ್ ಆದ್ವಿ ರೀ. ನಮ್ಮ ಸಿಸ್ಟಮ್ ಎಲ್ಲ ಆನ್ ಮಾಡ್ಕೊಂಡು ವರ್ಕ್ ಸ್ಟಾರ್ಟ್ ಮಾಡೋಣ ಇವಾಗ.
ಮಷಿನ್ಸ್ ಎಲ್ಲ ಆನ್ ಆಗ್ತಿದೆ ರೀ. ಮಾರ್ನಿಂಗ್ ಹೋಗುವಾಗ ಫೇಸ್ಬುಕ್ಕಲ್ಲಿ ಒಂದು ವಿಡಿಯೋ ಅಪ್ಲೋಡ್ ಕೊಟ್ಟಿದ್ದೆ ರೀ, ಅದು ಇನ್ನೂ ಅಪ್ಲೋಡ್ ಆಗಿಲ್ಲ. ಇನ್ಸ್ಟಾಗ್ರಾಮಲ್ಲಿ ಮಾರ್ನಿಂಗ್ ಒಂದು ರೀಲ್ ಅಪ್ಲೋಡ್ ಮಾಡಿದ್ದೆ, ಸ್ಟೇಟಸ್ ಏನಿದೆ ಚೆಕ್ ಮಾಡಿಬಿಡೋಣ. Not bad. ಅದು ಫೇಸ್ಬುಕ್ಕಲ್ಲಿ ವಿಡಿಯೋ ಅಪ್ಲೋಡ್ ಆದರೆ ಡಿಸ್ಕ್ರಿಪ್ಷನ್ಸ್ ಮತ್ತು ಟೈಟಲ್ಸ್ ಬರೆದು ಬಿಡೋಣ. ಅದಾಗಲಿ, ನಮ್ಮದು ವರ್ಕ್ ನಡೀತಿದೆ ಪ್ಯಾರಲಾಗಿ. ಮತ್ತು ಇನ್ನೊಂದು ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೆ, ಅದೊಂದು ವಿಡಿಯೋ ಅಪ್ಲೋಡ್ ಮಾಡಿದರೆ ಎಲ್ಲ ಕಂಪ್ಲೀಟ್ ಆದಂಗೆ ಆಯ್ತು ಆಲ್ಮೋಸ್ಟ್. ನಮ್ಮ ಐಫೋನಲ್ಲಿ ಸ್ವಲ್ಪ ಬ್ಯಾಕಪ್ಪನ್ನು ಸೇವ್ ಮಾಡ್ಕೋಬೇಕು. ನಮ್ಮ SSDಯಲ್ಲಿ ಕೆಲವೊಂದು ಫೋಟೋಸ್ ಅದರಲ್ಲಿ ಇದಾವೆ, ಕಾಪಿ ಮಾಡ್ಕೊಂಡು ನಮ್ಮದು ಐಫೋನ್ ಕ್ಲೀನ್ ಮಾಡ್ಕೊಂಡ್ರಿ ಮತ್ತು ಹೊಸ ಪ್ರಾಜೆಕ್ಟ್ಗಳು ಸ್ಟಾರ್ಟ್ ಆಗ್ತವೆ. ಎಷ್ಟೊತ್ತು ವರ್ಕ್ ಮಾಡ್ತಿದ್ದೀವಿ ರೀ, ಹಾಗೆ ಒಂದು ಶಾರ್ಟ್ ಬ್ರೇಕ್ ತೊಗೊಂಡ್ಬಿಡೋಣ. ನಮ್ಮ ತಾಯಿಯವರು ಕ್ಲೀನಿಂಗ್ ವರ್ಕ್ ಸ್ಟಾರ್ಟ್ ಮಾಡ್ಯಾರ ನೋಡ್ರಿ. ಏನಾದರೂ ಒಂದು ಕೆಲಸ ಮಾಡ್ತಾನೆ ಇರ್ತಾರೆ. ಇದು ಗೋಧಿ ಹಸನ್ ಮಾಡಿದಾದ್ಮೇಲೆ ಗಿರಣಿ ಹಾಕ್ಸ್ಕೊಂಬರ್ಬೇಕು. ಇದು ಜೋಳ, ಎರಡು ಗಿರಣಿ ಹಾಕ್ಸ್ಕೊಂಬರ್ಬೇಕು. ಅಡುಗೆ ಸ್ಟಾರ್ಟ್ ಆಗೈತೆ ರೀ ಮಧ್ಯಾಹ್ನದ ಮನೆ ಒಳಗಡೆ. ನಮ್ಮ ತಾಯಿಯವರು ರೊಟ್ಟಿ ಮಾಡ್ತಿದ್ದಾರೆ ರೀ. ಹಾಯ್ ಮಾ. ಇಲ್ಲಿ ಪಲ್ಯ ರೆಡಿ ಆಗ್ತಿದೆ, ಇಲ್ಲಿ ಸಾರು ರೆಡಿ ಆಗ್ತಿದೆ, ಇಲ್ಲಿ ರೋಟಿ ರೆಡಿ ಆಗ್ತಿದೆ. ನಮ್ಮದು ಶಾರ್ಟ್ ಬ್ರೇಕ್ ಮುಗೀತ್ರಿ. ಒಂದು ರೌಂಡ್ ಗಾರ್ಡನ್ ಅಡ್ಡಾಡ್ ಆಯ್ತಾ, ಹೋಗೋಣ, ಹೋಗಿ ಕಂಟಿನ್ಯೂ ಮಾಡೋಣ. ಇವಾಗ ವಿಡಿಯೋಸ್ ಎಲ್ಲ ಅಪ್ಲೋಡ್ ಆಗಿದೆ ರೀ. ಇವಾಗ ಅದಕ್ಕೆ ತಮ್ನೇಲ್ ಕ್ರಿಯೇಟ್ ಮಾಡ್ಬೇಕು. ತಮ್ನೇಲ್ ಕ್ರಿಯೇಟ್ ಮಾಡಿ ಅಪ್ಲೋಡ್ ಮಾಡಿಬಿಡೋಣ. ಅದಾದರೆ ಯೂಟ್ಯೂಬಲ್ಲಿ ಮತ್ತು ಫೇಸ್ಬುಕ್ಕಲ್ಲಿ ಎಂಟೈರ್ ಪ್ರಾಜೆಕ್ಟ್ ಕಂಪ್ಲೀಟ್ ಆದಂಗೆ ಆಗುತ್ತೆ. ಇವಾಗ ತಮ್ನೇಲ್ ಕ್ರಿಯೇಟ್ ಮಾಡಿ ಸ್ಟಾರ್ಟ್ ಮಾಡೋಣ. ಪ್ರೀವಿಯಸ್ಲಿ ಒಂದು ತಮ್ನೇಲ್ ಕ್ರಿಯೇಟ್ ಮಾಡಿದ್ದೆ, ಅದನ್ನೇ ಸ್ವಲ್ಪ ಎಡಿಟ್ ಮಾಡೋಣ ಇವಾಗ. ಓಕೆ, ಇದ್ರದ್ದೊಂದು ಕಾಪಿ ಮಾಡ್ಕೊಳ್ಳೋಣ ರೀ. ಕಾಪಿ ಮಾಡ್ಕೊಂಡು ಇದನ್ನ ಎಡಿಟ್ ಮಾಡೋಣ. ಇಲ್ಲಿ ಇನಿಷಿಯಲಿ ಚೆಕ್ ಮಾಡಿಬಿಡೋಣ. ಹೋಮ್ ಒಳಗಡೆ ನಾವು ವರ್ಕ್ ಮಾಡಿದ್ದು ಇಲ್ಲೇ ಇರ್ತೈತೆ. ಟೆಂಪ್ಲೇಟ್ಸ್ ಮೈ ಡಿಸೈನ್ ಇಲ್ಲಿದೆ. ಓಕೆ, ಓಕೆ, ಇಲ್ಲಿದೆ ರೀ ಕಾಪಿ ಇದೆ. ಇದನ್ನೊಂದು ಕಾಪಿ ತೊಗೊಳ್ಳಿ ಇವಾಗ. Make a copy. Copy ಆಯ್ತು ರೀ. ಇದನ್ನ ಎಡಿಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ. Yes, perfect. ಇದನ್ನು ಸ್ವಲ್ಪ ಈ ಕಡೆ ಸರಿಸ್ಕೊಂಡ್ಬಿಡೋಣ್ರಿ. ಅದಾದಮೇಲೆ ಸೆಂಟ್ರ್ ಮಾಡ್ಕೊಂಡಿದ್ದು. Okay, perfect.
ಬರ್ರಿ ಬರ್ರಿ ಸರ್. ಏ ಮಂದಿ ಅಲ್ಲಿ ತಕ್ಕ.
ಫೈನಲಿ ನಾವು ತಮ್ನೇಲ್ ಕ್ರಿಯೇಟ್ ಮಾಡೈತ್ರಿ. ಇದನ್ನ ಡೌನ್ಲೋಡ್ ಮಾಡ್ಕೊಂಡು ಅಪ್ಲೋಡ್ ಮಾಡಿಬಿಡೋಣ. Facebook edit post, next, edit, upload, downloads, open, save, done. ಇನ್ನೊಂದು ತಮ್ನೇಲ್ ಕ್ರಿಯೇಟ್ ಮಾಡ್ತಿದ್ರೆ ಅದನ್ನ ತಮ್ನೇಲ್ ಕ್ರಿಯೇಟ್ ಮಾಡಿದ್ರೆ ಆಲ್ಮೋಸ್ಟ್ ಆಲ್ ಎಲ್ಲ ವರ್ಕ್ ಮುಗ್ದಂಗೆ ಆಗ್ತೈತೆ. ಅದನ್ನ ಸ್ಟಾರ್ಟ್ ಮಾಡೋಣ ಇವಾಗ. ಕಮಾಂಡ್ ವಿ ಪೇಸ್ಟ್ ಮಾಡಿ ಐತ್ರಿ. ಪರ್ಫೆಕ್ಟ್. ಇದನ್ನ ಡೌನ್ಲೋಡ್ ಮಾಡ್ಕೊಳ್ಳೋಣ. ಡೌನ್ಲೋಡ್ ಆಗಿದೆ ರೀ ಇದು. ನೆಕ್ಸ್ಟ್ ನಾವು ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡಿಬಿಡೋಣ. ಓಕೆ, ಇಲ್ಲಿದೆ. ಎಡಿಟ್ ಪೋಸ್ಟ್, ಎಡಿಟ್, ಫಾರ್ಮ್ ನಿರ್ವಹಣೆ ಮತ್ತು ತಂತ್ರಜ್ಞಾನ, ಕ್ಲಿಯರ್.
Save, done. Almost all thumbnail creation work pending ಇದ್ದಿದ್ದು ಮುಗಿದು ಹೋತ್ರಿ ಎಲ್ಲ. ಇಲ್ಲೊಂದು ಸ್ವಲ್ಪ ಚೇಂಜ್ ಮಾಡೋಣ. ಇಲ್ಲಿ ಫಾರ್ಮ್ ತಂತ್ರಜ್ಞಾನ ಇದೆ. ಇದನ್ನೇನು ಮಾಡೋಣ ಅಂತಂದ್ರೆ ಫಾರ್ಮ್ ನಿರ್ವಹಣೆ ಮತ್ತು ತಂತ್ರಜ್ಞಾನ ಬೇಕು. ಆಧುನಿಕ ಹಂದಿ ಸಾಕಾಣಿಕೆ, ಫಾರ್ಮ್ ನಿರ್ವಹಣೆ ಮತ್ತು ತಂತ್ರಜ್ಞಾನ. ಆಮೇಲೆ ಇದನ್ನ ಇಲ್ಲಿ ತಗೊಳ್ಳೋಣ. ಮುಗೀತು. ಡನ್. ಬ್ಯಾಟ್ರಿ 87% ಆಗಿದೆ. ಅಲ್ಲಿ ಲಾಗ್ ರನ್ ಆಗ್ತಿದೆ. ಇಲ್ಲಿ ಇನ್ಸ್ಟಾಗ್ರಾಮ್ ಏನಿದೆ ಸ್ಟೇಟಸ್. ಓಕೆ, ಇದು ಪ್ರಾಪರಾಗಿ ವರ್ಕ್ ಆಗ್ತಿದೆ, ಏನು ಸಮಸ್ಯೆ ಇಲ್ಲ. ಕಾಪಿ ತೊಗೊಂಡ್ಬಿಡೋಣ ಎಲ್ಲ ಇನ್ನೊಂದನ್ನ. ಡನ್. ಇದೇನಿದೆ? ಓಕೆ, ಇವಾಗ ಆಲ್ಮೋಸ್ಟ್ ಅಲ್ಲಿ ಪೆಂಡಿಂಗ್ ಇದ್ದಿದ್ದು ವರ್ಕ್ ಮುಗ್ದಂಗೆ ಆತ್ರಿ. ಇನ್ನು ಹೊಸ ಪ್ರಾಜೆಕ್ಟ್ ಸ್ಕ್ರಿಪ್ಟ್ ರೆಡಿ ಮಾಡ್ಬೇಕಾ, ಮತ್ತು ನಾಳೆ ಲಾಗ್ ಎಡಿಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬೇಕಾ. ಒಂದು ರೀಲ್ ಪೆಂಡಿಂಗ್ ಇದ್ದೀರಿ, ಅದನ್ನು ಸ್ಟಾರ್ಟ್ ಮಾಡ್ಬೇಕು ಇವಾಗ ಎಡಿಟ್ ಮಾಡೋಕೆ. ಆಲ್ಮೋಸ್ಟ್ ಇವತ್ತಿನ ಶೆಡ್ಯೂಲ್, ಇವತ್ತಿನ ವರ್ಕ್ ಸಕ್ಸಸ್ಫುಲಿ ಕಂಪ್ಲೀಟ್ ಆಗಿದೆ ರೀ. ಲಾಸ್ಟ್ ಒಂದು ರೀಲ್ ಅಪ್ಲೋಡ್ ಮಾಡೋದಿತ್ತು, ಅಪ್ಲೋಡ್ ಮಾಡಿನಾಗಿದೆ. ಇವತ್ತಿನ ಲಾಗ್ ಒಂದು ಎಡಿಟ್ ಮಾಡ್ಬೇಕ್ರಿ. ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದ್ರೆ ಆಲ್ಮೋಸ್ಟ್ ಆಲ್ ಎಲ್ಲ ಪ್ರಾಜೆಕ್ಟು ಕಂಪ್ಲೀಟ್ ಆದಂಗೆ ಆಗ್ತೈತಿ. ಫೇಸ್ಬುಕ್ ಮತ್ತು ಯೂಟ್ಯೂಬ್ ಇಶ್ಯೂಸ್ ಏನಿದೆ ಎಲ್ಲ ರಿಸಾಲ್ವ್ ಆಗಿದಾವೆ. ಇವತ್ತಿನ ದಿನ ಇದಾಗೈತೆ. ಟೈಮ್ ಇವಾಗ ರಾತ್ರಿ 9 ಗಂಟೆ ಆಗಿದೆ. ದಿನಾನೇ ಮುಗಿದೋಯ್ತು. Thank you so much for watching. Stay tuned for the new vlog. ಲೈಫಲ್ಲಿ ಗಿಚ್ಚಿರ್ಬೇಕಂದ್ರೆ ಬೆಳಿಬೇಕಂದ್ರೆ ಹುಚ್ಚಿರ್ಬೇಕು, ಮನಸ್ಸಲ್ಲಿ ಕಿಚ್ಚಿರ್ಬೇಕು. ನಾವು ಮಾಡುವ ಪ್ರತಿಯೊಂದು ಕೆಲಸಗಳೆಲ್ಲ ಮುಂದೊಂದು ದಿನ ದಂತಕಥೆಗಳಾಗ್ತಾವೆ ಅಂತ ಹೇಳ್ತಾ ಎಂದಿನಂತೆ ಇವತ್ತಿನ ವ್ಲಾಗನ್ನ ಮುಗಿಸೋ ಸಮಯ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige ಧನ್ಯವಾದಗಳು. ಬಾಯ್ ಬಾಯ್.